Operation Sindoor still on. ಕದನ ವಿರಾಮ ಗಡಿಯಲ್ಲಿ ಮಾತ್ರ. ಮತ್ತೊಂದು ಭಯೋತ್ಪಾದಕ ದಾಳಿಯ ಕ್ಲೂ ಸಿಕ್ಕರು ಮತ್ತೆ ನುಗ್ಗಿ ಹೊಡೆಯೋದಾಗಿ ಹೇಳ್ತಾ ಇದೆ ಇಂಡಿಯಾ. ಅತ್ತ ಪಾಕಿಸ್ತಾನಕ್ಕೆ ವಿಶ್ವ ಬ್ಯಾಂಕ್ ಕೊಟ್ಟಿರೋ ಭಿಕ್ಷೆ ಸಾಕಾಗದೆ ಈಗ ಯುಎಇಗೂ $1 ಬಿಲಿಯನ್ ಸಾಲ ಕೊಡಿ ಅಂತ ಭಿಕ್ಷೆ ಪಾತ್ರೆ ಹಿಡ್ಕೊಂಡು ಕೂತಿದೆ. ಪಾಕಿಸ್ತಾನದ ಒಳಗೆ ಬೆಂಕಿ ಧಗ ಧಗ ಅಂತ ಹೊತ್ತಿ ಉರಿತಾ ಇದೆ. ಇದೆಲ್ಲ ಬೇಕಿತ್ತಾ ಅಂತ ಪಾಕಿಸ್ತಾನ ತನಗೇ ತಾನೇ ಕೇಳೋ ಪರಿಸ್ಥಿತಿ ಬಂದಿದೆ. ನಾನು ಕೀರ್ತಿಶ್ರೀ. ಭಾರತೀಯರೇ ಭಾರತಕ್ಕೆ ದ್ರೋಹ ಮಾಡಿದಾಗ ಒಪ್ಕೊಳ್ಳೋಕೆ ಹೃದಯ ಒಪ್ಪಲ್ಲ, ಆದರೆ ಅದು ರಿಯಾಲಿಟಿ. ಈಗ ಅರೆಸ್ಟ್ ಆಗಿದ್ದಾಳಲ್ಲ jyoti malhotra ಅಲಿಯಾಸ್ ಜ್ಯೋತಿ ರಾಣಿ, ಪಾಕಿಸ್ತಾನದವನ ಜೊತೆ ಮದುವೆ ಮಾಡ್ಕೊಂಡಿದ್ಲಂತೆ. He was ISI agent. ಭಾರತದಲ್ಲಿದ್ದು ಭಾರತದ ವಿರುದ್ಧವೇ ಗೂಢಾಚಾರಿಕೆ ಮಾಡಿರೋದ್ರಲ್ಲಿ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಬಿಸ್ನೆಸ್ ಮನ್ಸ್ ಕೂಡ ಇದ್ದಾರೆ. ಒಬ್ಬೊಬ್ಬರ ಚರಿತ್ರೆನೂ ಭಯ ಹುಟ್ಟಿಸೋ ಹಾಗಿದೆ.
ಪಾಕಿಸ್ತಾನ್ ಹೊತ್ತಿ ಉರಿತಾ ಇದೆ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಮಾನ ಮರ್ಯಾದೆ ಕಳ್ಕೊಂಡ್ರು ಮಾರ್ಷಲ್ ಹುದ್ದೆ ಪದವಿಗೆ ಪ್ರಮೋಷನ್ ತೆಗೆದುಕೊಂಡಿರೋ ಆಸಿಮ್ ಮುನೀರ್ ಅದೇನೇ ಸೆಲೆಬ್ರೇಷನ್ ಮಾಡಿಕೊಂಡ್ರೂ ಮಾನ ಮರ್ಯಾದೆ ಅನ್ನೋದು ಬೀದಿಯಲ್ಲಿ ಹರಾಜಾಗ್ತಾ ಇದೆ. ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಮೊದಲನೇದಾಗಿ jyoti malhotra ಭಾರತದಲ್ಲಿ ಹುಟ್ಟಿ ಇಲ್ಲಿಯ ಅನ್ನ ತಿಂದು ಅನ್ನ ಕೊಟ್ಟ ಮನೆಗೆ ದ್ರೋಹ ಬಗೆದ ಕತೆ ದಿನ ದಿನಕ್ಕೂ ರೋಚಕತೆ ಪಡೆದುಕೊಳ್ತಾ ಇದೆ. ಅಫ್ಕೋರ್ಸ್ ಭಾರತೀಯರೇ ಭಾರತಕ್ಕೆ ದ್ರೋಹ ಬಗೆದರೆ ಅರಗಿಸಿಕೊಳ್ಳುವುದು ಕಷ್ಟ, ಆದ್ರೆ ಅದು ಸತ್ಯ. ಈಗ ಈ jyoti malhotra love story open. Pak ISI agent ಜೊತೆ Jyoti love story. Jyoti Malhotra alias Jyoti ರಾಣಿಯ ವಯಸ್ಸು 33 ವರ್ಷ. ಈ ಪಂಜಾಬಿ ಹುಡುಗಿ ಹಿಂದೂ. ಲವ್ ಸ್ಟೋರಿ ಆದ ನಂತರ ಮುಸ್ಲಿಂ ಆಗಿ ಕನ್ವರ್ಟ್ ಆಗಿದ್ದಾಳಂತೆ. ಅಧಿಕೃತ ದಾಖಲೆಗಳಲ್ಲಿ ಹಿಂದೂವಾಗಿಯೇ ಕಂಟಿನ್ಯೂ ಆಗಿದ್ದಾಳೆ.
ಡೈರಿಯಲ್ಲಿದ್ದ ಲವ್ you ಪದ ಕೊಟ್ಟಿತ್ತು ಸುಳಿವು. ಈಕೆಯನ್ನ ಅರೆಸ್ಟ್ ಮಾಡಿದಾಗ ಸುಮಾರು ದಾಖಲೆಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಹಾಗೆ ಸೀಜಾದ ದಾಖಲೆಗಳಲ್ಲಿ ಇದ್ದ ಲವ್ you ಅನ್ನೋ ಪದ ಈಕೆಯ ಲವ್ ಸ್ಟೋರಿಯನ್ನ ಬಹಿರಂಗಪಡಿಸಿದೆ. ಲವ್ you ಎಂದ್ರೆ ಯಾರಿಗೆ, ಯಾವನು ಅನ್ನೋದನ್ನ ಬೆನ್ನು ಹತ್ತಿದಾಗ ಸಿಕ್ಕ ಮಾಹಿತಿ ಈಕೆಯ ಲವರ್ ಒಬ್ಬ ISI agent ಅನ್ನೋದು. ISI ಏಜೆಂಟ್ ಅಲಿ ಹಸನ್ ಜೊತೆ ಲವ್ವಿ ಡವ್ವಿ. ಅಲಿ ಹಸನ್ ಅನ್ನೋ ISI ಏಜೆಂಟ್ ಈಕೆಯ ರೆಗ್ಯುಲರ್ ಕಾಂಟ್ಯಾಕ್ಟ್ನಲ್ಲಿದ್ದ. ಈತನಿಗೆ ಈಕೆ ಭಾರತದ ಒಂದಿಷ್ಟು ಸೀಕ್ರೆಟ್ಗಳನ್ನ ಕೊಡ್ತಾ ಇದ್ಲು. ಯಾವ ಮಾಹಿತಿ ಅದೆಷ್ಟು ಪ್ರಮುಖ ಅನ್ನೋದನ್ನ NIA ಇನ್ನೂ ಬಿಟ್ಟು ಕೊಟ್ಟಿಲ್ಲ, ಬಿಟ್ಟು ಕೊಡೋದೂ ಇಲ್ಲ, ಅದು ಬೇರೆ ಕತೆ. ಆದ್ರೆ ಈಕೆಯ ಡಿಲೀಟ್ ಆದ ವಾಟ್ಸಪ್ ಚಾಟ್ಗಳನ್ನ ಮತ್ತೆ ಹುಡುಕಾಡಿ ತೆಗೆದಾಗ ಸಿಕ್ಕಿದ್ದೆ "Get me married in Pakistan" ಅಂತ ಅಲಿ ಹಸನ್ಗೆ ಕಳಿಸಿದ್ದ ಮೆಸೇಜ್. ವಾಟ್ಸಪ್ ಚಾಟ್ ಹೇಳಿದ ಸ್ಟೋರಿ. ವಾಟ್ಸಪ್ ಚಾಟ್ ಹೇಳಿದ ಸ್ಟೋರಿಯಲ್ಲಿ ಡಿಲೀಟ್ ಚಾಟ್ ಓಪನ್ ಮಾಡಿದಾಗ ಈಕೆಯ ಲವ್ ಸ್ಟೋರಿ ಗೊತ್ತಾಗಿದೆ. "Get me married in Pakistan" ಎಂದು ಪಾಕ್ ISI ಏಜೆಂಟ್ಗೆ ಮೆಸೇಜ್ ಮಾಡಿದ್ಲು. ಆತನ ಜೊತೆ ಕೋಡ್ ವರ್ಡ್ಗಳಲ್ಲಿ ವಾಟ್ಸಪ್ ಚಾಟ್ ಮಾಡಿದ್ಲು ಎಂದು ಗೊತ್ತಾಗಿದೆ. ಅಷ್ಟೇ ಅಲ್ಲ, ಜ್ಯೋತಿ ಹೆಸರಲ್ಲಿ 4 ಬ್ಯಾಂಕ್ ಅಕೌಂಟ್ಸ್ ಇವೆ. ಅವುಗಳಲ್ಲಿ ಒಂದು ಅಕೌಂಟಿಗೆ ದುಬೈನಿಂದ ಹಣ ಬಂದಿದೆ. ಇದರ ಹಿಂದೆ ರಹೀಂ ಎಂಬ ಏಜೆಂಟ್ ಜೊತೆ ಕಾಂಟ್ಯಾಕ್ಟ್ ವರ್ಕ್ ಆಗಿದೆ. ಇದು ಒಂದು ಕಥೆಯಾದ್ರೆ ಇನ್ನು ಒಂದು ಕತೆ ಇದೆ. ಈಕೆಗೆ ಈಗಾಗಲೇ ಮದುವೆಯಾಗಿದೆ. ಈಕೆಯ ಮದುವೆಯಾಗಿರುವುದು ಡ್ಯಾನಿಶ್ ಅನ್ನೋ ವ್ಯಕ್ತಿಯನ್ನ. ನೀವು ಈ ಡ್ಯಾನಿಶ್ ಯಾರು ಅನ್ನೋದನ್ನ ನೋಡಿರ್ತೀರಿ. ಅದು ಜ್ಯೋತಿಯ ಇನ್ನೊಂದು ಕಥೆಯಂತೆ. ಅದಕ್ಕೆ ಮೊದಲು ಈ ವಿಡಿಯೋ ಒಂದ್ಸಲ ನೋಡಿಬಿಡಿ.
ਕੀ ਹਾਲ ਹੈ ਤੁਹਾਡੇ ਜੀ? ਦਾਨਿਸ਼ ਜੀ,
ਇਹ ਕੀ ਹੁਣ ਹੋ ਰਹੀ ਹੈ? ਨਾਲ ਨਾਲ ਵੀਡੀਓ ਬਣ ਰਹੀ ਹੈ।
दानिश जी, ਤੁਹਾਨੂੰ जी बस मैं इतना खुश हो गई देख के, इतना क्या अरेंजमेंट है जी की बेगम।
ਵਾਈਫ ਹੈ ਮੇਰੀ।
वाइफ। अस्सलाम वालेकुम, कैसे हो आप? सब अच्छे से हैं? कभी आओ आप भी हमारे हरियाणा।
आएंगे हरियाणा, आइए आप।
हाँ, आएंगे जरूर जरूर।
हमारी गांव की खातिरदारी देखिए, मिलता जुलता होगा आपका उधर का।
जी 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 जी, जरूर आए।
ಜ್ಯೋತಿ ಬಾಯ್ ಫ್ರೆಂಡ್ 2. ಈ ವಿಡಿಯೋದಲ್ಲಿ ಈಕೆ ಮಾತನಾಡೋದು ಡ್ಯಾನಿಶ್ ಅನ್ನೋ ಪಾಕ್ ರಾಯಭಾರ ಕಚೇರಿಯ ಅಧಿಕಾರಿಯ ಜೊತೆ. ಈಕೆ ಅಲ್ಲಿ ಡ್ಯಾನಿಶ್ ಅನ್ನೋ ವ್ಯಕ್ತಿಯ ಜೊತೆಗೆ ಮಾತನಾಡ್ತಾ ಆತನ ಪತ್ನಿಯನ್ನ ಮಾತನಾಡಿಸುತ್ತಾಳೆ. ಇಬ್ಬರನ್ನು ಒಂದ್ಸಲ ಪಂಜಾಬಿಗೆ ಬನ್ನಿ, ನಮ್ಮ ಊಟ ಹೇಗಿರುತ್ತೆ ನೋಡಿ ಅಂತಾನೂ ಹೇಳ್ತಾಳಂತೆ. ಇಲ್ಲಿರೋ ಡ್ಯಾನಿಶ್ ಇದ್ದಾನಲ್ಲ, ಈತನ ಜೊತೆ ಜ್ಯೋತಿಯ ಮದುವೆಯಾಗಿದೆ ಅನ್ನೋದು ಇನ್ನೊಂದು ಕತೆ ಇದೆ. ಆತನ ಹೆಂಡತಿಯೇ ಜ್ಯೋತಿಯನ್ನ ತನ್ನ ಗಂಡ ಡ್ಯಾನಿಶ್ಗೆ ಮದುವೆ ಮಾಡಿಸಿದ್ದಾಳೆ. ಮುಸ್ಲಿಮರಲ್ಲಿ ಒಬ್ಬರು ಎಷ್ಟು ಬೇಕಾದರೂ ಮದುವೆಯಾಗಬಹುದು ಎಂದು ನಂಬಿಸಿದ್ದ ಡ್ಯಾನಿಶ್ ಮದುವೆಯಾಗಿ ಈಕೆಯ ಜೊತೆ ದುಬೈನಲ್ಲಿ ಹನಿಮೂನ್ ಕೂಡ ಮಾಡಿಕೊಂಡಿದ್ದಾನಂತೆ. ಒಬ್ಬ ಜ್ಯೋತಿಯಷ್ಟೇ ಅಲ್ಲ, ಅರೆಸ್ಟ್ ಆಗಿರೋ 11 ಜನರದ್ದು ಒಂದೊಂದು ಟ್ವಿಸ್ಟ್ ಕಹಾನಿಗಳಿವೆ. ಜ್ಯೋತಿ ಜೊತೆ ISIಗೆ ಟ್ರ್ಯಾಪ್ ಆದವರು. ಪಾಕಿಸ್ತಾನಿಗಳು ಟ್ರ್ಯಾಪ್ ಆಗಿರೋರಲ್ಲಿ ವಿದ್ಯಾರ್ಥಿಗಳು, ರೀಲ್ಸ್ ಸ್ಟಾರ್ಗಳು, ಸೆಕ್ಯೂರಿಟಿ ಗಾರ್ಡ್ಗಳು, ಉದ್ಯಮಿಗಳು ಇದ್ದಾರೆ. ಸೋಷಿಯಲ್ ಮೀಡಿಯಾ ಪ್ರಭಾವಿಗಳು ಇದ್ದಾರೆ. ಒಟ್ಟಾರೆ 8 ಮಂದಿ ಮುಸ್ಲಿಂ, 2 ಸಿಖ್ಖರು, 2 ಕ್ರಿಶ್ಚಿಯನ್, ಒಬ್ಬ ಹಿಂದೂ ಅಂದ್ರೆ jyoti malhotra ಮಾತ್ರ. ಹೀಗಿದ್ದ jyoti malhotra ಪಹಲ್ಗಾಮ್ ಅಟ್ಯಾಕ್ ಆದ ದಿನ ಅಂದ್ರೆ ಏಪ್ರಿಲ್ 22ರ ನಂತರ ಒಂದು ವಿಡಿಯೋ ಮಾಡಿ ಹರಿಬಿಡ್ತಾಳೆ. ಭಯೋತ್ಪಾದಕರಿಗೆ ಸಪೋರ್ಟ್ ಕೊಡೋರು ಮನುಷ್ಯರೇ ಅಲ್ಲ, ಇದು ಸರ್ಕಾರ ಮತ್ತು ಸೈನಿಕರ ವೈಫಲ್ಯ ಎಂದೆಲ್ಲ ಬಾಯಿ ಬಡಿದುಕೊಂಡಿದ್ಲು.
जिसकी वजह से ये चीज़ हुई। हम लोग को वॉचफुल होना चाहिए, हमें रिस्पॉन्सिबल होना चाहिए। अगर उन टेररिस्ट को कोई भी सपोर्ट कर रहा है तो उनको सपोर्ट कर रहे हैं तो we are not Indian. अगर हम लोग ही करप्ट हैं, हम लोग ही गलत हैं, तो वो चीज़ बहुत ज़्यादा झकझोर करने वाली है। किसी भी कंट्री के लिए वो बहुत ज़्यादा गलत है। अगर किसी ने भी उन टेररिस्ट को सपोर्ट किया है तो बहुत गलत चीज़ है और उसमें हम खुद रिस्पॉन्सिबल हैं, हमारी गवर्नमेंट रिस्पॉन्सिबल है, क्योंकि वो उस सिक्योरिटी कहीं ना कहीं उनसे मिसिंग हुई, वो सिक्योरिटी वहाँ पर लैक हुआ, लैप्स हुई, कुछ कुछ तो गड़बड़ हुई जो जिस वजह से ये इतना बड़ा अटैक हुआ।
ಅರೆ, ಈಕೆಯ ಮಾತು ಕೇಳಿದವರು ಈಕೆಯಂತ ದೇಶಪ್ರೇಮಿ ಇನ್ನೊಬ್ಬರಿಲ್ಲ ಎಂದುಕೊಳ್ಳಬೇಕು. ತನಿಖೆ ಮಾಡ್ತಾ ಮಾಡ್ತಾ ಹೋದ NIA police ಆಫೀಸರ್ಗಳು ಈಕೆಯ ಒಂದೊಂದೇ ಚರಿತ್ರೆ ಹೊರಬೀಳುತ್ತಿದ್ದಂತೆ ಶಾಕ್ ಆಗ್ತಾ ಇದೆ. ಜ್ಯೋತಿ ಮಲ್ಹೋತ್ರಾಗೆ ಜೈ ಎಂದಿದ್ದವನ ಕಥೆ.
ಯಾತ್ರಿ ಡಾಕ್ಟರ್ ನವಾಂಕುರ್ ಚೌಧರಿ ವಿಚಾರಣೆ. ಈತ ಇನ್ನೊಬ್ಬ youtuber. ಈತ ಭಾರತದ ಈಶಾನ್ಯ ರಾಜ್ಯಗಳನ್ನ ಬಾಂಗ್ಲಾದೇಶ, ಚೀನಾಕ್ಕೆ ಸೇರಿಸಿದ ಮ್ಯಾಪ್ ಎದುರುಗಡೆ ನಿಂತ ಭಾರತದ ವಿರುದ್ಧವೇ ಭಾಷಣ ಮಾಡಿದ್ದವನು. ಜ್ಯೋತಿ ಜೊತೆ ಕ್ಲೋಸ್ ಕಾಂಟ್ಯಾಕ್ಟ್ನಲ್ಲಿದ್ದವನು. ಈತನನ್ನು ಈಗ ವಿಚಾರಣೆ ಮಾಡಲಾಗಿದೆ.
यात्री डॉक्टर है ना? हेलो, सत श्री अकाल, नमस्ते, कैसे हो आप?
दो ये तुम्हारा
बिग फैन सर। मेरे को मतलब कोई शर्म नहीं एक्सेप्ट करने में, I am your big fan.
अरे thank you so much. नहीं, हमने भी आपकी वीडियो देखी थी पाकिस्तान में आने से पहले।
jyoti malhotra ಫ್ಯಾಮಿಲಿಯೇ ಪಾಕ್ ಅಸ್ತ್ರ. ಆಕೆಯ ಒಂಟಿತನವನ್ನೇ ಅಸ್ತ್ರ ಮಾಡಿಕೊಂಡಿದ್ದ ISI. ಲಕ್ಸುರಿಗೆ ಮಾರು ಹೋದ ಜ್ಯೋತಿ ದೇಶವನ್ನೇ ಮಾರಿದಳು. ಜ್ಯೋತಿ ಮಲ್ಹೋತ್ರಾಗೆ ತಾಯಿ ಇಲ್ಲ, ಇಬ್ಬರು ತಮ್ಮಂದಿರು, ತಂದೆ ಇದ್ದಾರೆ. ತಾಯಿ ಇಲ್ಲದ ಮಗಳು ಜ್ಯೋತಿಗೆ ಮದುವೆ ಮಾಡುವ ಸ್ಥಿತಿಯಲ್ಲಿ ತಂದೆ ಇರಲಿಲ್ಲ. ಆಗ ದಾರಿ ತಪ್ಪಿದ ಜ್ಯೋತಿ ಸೋಷಿಯಲ್ ಮೀಡಿಯಾದಿಂದ ಒಂದಿಷ್ಟು ದುಡ್ಡು ನೋಡಿದ್ದಾಳೆ. ಮೊದಮೊದಲಿಗೆ ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಹೆಸರಲ್ಲಿ ಈಕೆಗೆ ಸ್ಟಾರ್ ಹೋಟೆಲ್ಲು, ಫಾರಿನ್ ಟೂರು ತಿರುಗಿಸಿದ ISI agent ಈಕೆಯ ಒಂಟಿತನವನ್ನ ಮಿಸ್ಯೂಸ್ ಮಾಡಿಕೊಂಡಿದ್ದಾನೆ. ನಿಧಾನವಾಗಿ ಬಲೆ ಬೀಸಬೇಕು ಎಂದುಕೊಂಡಿದ್ದ ISI ಬಲೆಗೆ ಜ್ಯೋತಿ ಈಸಿಯಾಗಿಯೇ ಸಿಕ್ಕಿಬಿಟ್ಟಿದ್ದಾಳೆ. ಫ್ರೀಡಮ್ ಲಕ್ಸುರಿಗೆ ಮಾರು ಹೋದ ಜ್ಯೋತಿ ದೇಶವನ್ನೇ ಮಾರೋ ಹಂತಕ್ಕೆ ಬಂದು ಬಿಟ್ಟಿದ್ದಾಳೆ. ಇದು ಜಸ್ಟ್ ಇಂಡಿಯಾದಲ್ಲಿ ನಡೆಯುತ್ತಿರುವ ಗೂಢಚಾರಿಗಳ ಬೇಟೆಯ ಇನ್ಸೈಡ್ ಸ್ಟೋರಿ. ಅತ್ತ ಪಾಕಿಸ್ತಾನಕ್ಕೆ ಹೋದ್ರೆ ಅಲ್ಲಿ ದಾಗ ದಾಗ ಬೆಂಕಿ ಹೊತ್ತಿ ಉರಿತಾ ಇದೆ. ಪಾಕಿಸ್ತಾನಕ್ಕೆ ಈಗ ಅಫ್ಘಾನಿಸ್ತಾನದ ಜಲಾಸ್ತ್ರದ ದಳ್ಳೂರಿ. ಸಿಂಧ್ ಬಲೂಚಿಗಳ ಆಕ್ರೋಶದ ಮಧ್ಯೆ ದಗದಗಿಸುತ್ತಿದೆ ಬಿಕಾರಿಸ್ಥಾನ. ಅಪರಿಚಿತ ಬಂದೂಕುದಾರಿಯ ಬುಲೆಟ್ಟು ಮತ್ತೊಬ್ಬ ಸೈತಾನನ ಎದೆಗೆ ಬಿತ್ತು. ಒಂದೊಂದು ರೋಚಕತೆ. ಪಾಕಿಸ್ತಾನಕ್ಕೆ ಒಬ್ರಲ್ಲ ಇಬ್ರಲ್ಲ, ದೇಶದೊಳಗೆ ಇದ್ದವರು ಬೇಸತ್ತು ಪಾಕಿಸ್ತಾನದ ಸಹವಾಸವೇ ಬೇಡ ಅಂತಿದ್ದಾರೆ. ಅಪರಿಚಿತ ಬಂದೂಕುದಾರಿ ಮತ್ತೊಮ್ಮೆ ಡಮ್ ಅನ್ಸಿದ್ದಾನೆ.
ಪಾಕಿಸ್ತಾನಕ್ಕೆ ಬಲೂಚಿಗಳೇ ಪ್ರಾಬ್ಲಮ್ ಅಂತ ನಾವ್ ಅಂದ್ಕೊಂಡಿದ್ರೆ ಸಿಂಧ್ ಪ್ರಾಂತ್ಯದವರು ರೊಚ್ಚಿಗೆದ್ದಿದ್ದಾರೆ. ಅಲ್ಲಿನ ಸಚಿವನ ಬಂಗಲೆಯನ್ನೇ ಸುಟ್ಟು ಹಾಕಿದ್ದಾರೆ. ಮಿಲಿಟರಿ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಇದೊಂಥರ ಬೆಂಕಿ ಆದ್ರೆ ಸಾಮಾನ್ಯ ಜನರ ಬದುಕಿನಲ್ಲೂ ಬೆಂಕಿ ಬಿದ್ದಿದೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಪಾಕಿಸ್ತಾನದ ಜನ ಚಿಕನ್ನು ಮಟನ್ನು ಬಿಡಿ, ತರಕಾರಿ ತಗೋಬೇಕಂದ್ರೂ 200 ರೂಪಾಯಿಗೆ ಕಡಿಮೆ ತರಕಾರಿನೇ ಸಿಗ್ತಾ ಇಲ್ಲ.
ಪಾಕಿಸ್ತಾನದ ಹಣೆ ಬರಹ ಚೆನ್ನಾಗಿಲ್ಲ. ಅಲ್ಲಿ ಆಂತರಿಕ ದಂಗೆಗಳು ನಿಲ್ಲುತ್ತಲೇ ಇಲ್ಲ. ಬಲೂಚಿಸ್ತಾನ್, ಸಿಂಧ್, ಪಂಜಾಬುಗಳಲ್ಲಿ ನಮಗೆ ಪಾಕಿಸ್ತಾನ ಬೇಡ, ಪಾಕಿಸ್ತಾನದ ಸರ್ಕಾರವೂ ಬೇಡ ಎಂಬ ಬೆಂಕಿ ದಗದಗನೆ ಹೊತ್ತಿ ಉರಿಯುತ್ತಿದೆ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಹೀಗೆ ಪ್ರತ್ಯೇಕ ದೇಶವನ್ನೇ ಕೇಳುತ್ತಿರುವವರು ಕೂಡ ಮುಸ್ಲಿಮರೇ. ಯಾವ ದೇಶವನ್ನ ಮುಸ್ಲಿಂ ಉಗ್ರರಿಗಾಗಿ ಅಡ ಇಟ್ಟಿದೆಯೋ ಅದೇ ಈಗ ನಮಗೆ ಬೇಡ ಎಂದು ಸ್ವತಂತ್ರಕ್ಕಾಗಿ ಹಠ ಹಿಡಿದಿರುವವರು ಕೂಡ ಮುಸ್ಲಿಮರೇ. ಸಿಂಧ್ ಪ್ರಾಂತ್ಯದ ಮುಖ್ಯಸ್ಥನ ಮನೆಯೇ ದಗ ದಗ. ಈ ದೃಶ್ಯಗಳನ್ನ ಒಮ್ಮೆ ನೋಡಿ. ಇದು ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಮೋರೋ ಎಂಬ ನಗರದ ದೃಶ್ಯ. ಈ ಸಿಂಧ್ ಪ್ರಾಂತ್ಯದಲ್ಲೂ ಅಷ್ಟೇ ಎಲೆಕ್ಷನ್ ನಡೆಯಲ್ಲ. ಪಾಕಿಸ್ತಾನ್ ಸರ್ಕಾರ ಅಲ್ಲಿಗೆ ಜಿಯಾವುಲ್ ಹಸನ್ ಅನ್ನೋ ಒಬ್ಬ ದುಷ್ಟನನ್ನ ಮಿನಿಸ್ಟರ್ ಆಗಿ ನೇಮಕ ಮಾಡಿದೆ. ಅವನು ಮಹಾಭ್ರಷ್ಟ. ಅವನು ಸಾಕಿರುವ ನಾಯಿಗಳು ಅದೇ ಸಿಂಧ್ ಪ್ರಾಂತ್ಯದ ಜನರಿಗೆ ಇನ್ನಿಲ್ಲದ ಕಿರುಕುಳ ನೀಡುತ್ತವೆ. ಅವನನ್ನು ಪ್ರಶ್ನೆ ಮಾಡಿದವರು ಕಿಡ್ನಾಪ್ ಆಗ್ತಾರೆ, ಕುಟುಂಬವೇ ನಾಪತ್ತೆಯಾಗುತ್ತೆ, ಹೆಣ್ಣು ಮಕ್ಕಳು ರೇಪ್ ಆಗ್ತಾರೆ. ಒನ್ಸ್ ಅಗೇನ್ ಅವರು ಮುಸ್ಲಿಮರೇ. ನೋಡಿ ನೋಡಿ ಬೇಸತ್ತ ಜನ ಸಿಡಿದೆದ್ದು ಆತನ ಬಂಗಲೆಗೆ ಬೆಂಕಿ ಹಚ್ಚಿದ್ದಾರೆ. ಆತನ ಒಡೆತನದ ಲಾರಿ ಕಾರುಗಳನ್ನೆಲ್ಲ ಸುಟ್ಟು ಭಸ್ಮ ಮಾಡಿದ್ದಾರೆ. ಪಾಕ್. ಈ ದೃಶ್ಯ ಇದೆಯಲ್ಲ, ಪಾಕಿಸ್ತಾನದ ಮಿಲಿಟರಿ ವಾಹನದಲ್ಲಿ IED ಅಂದ್ರೆ ಸ್ಫೋಟಕಗಳನ್ನ ಸಾಗಿಸ್ತಾ ಇದ್ರಂತೆ. ಅದು ಬ್ಲಾಸ್ಟ್ ಆಗುತ್ತೆ ಎಂದು ಗೊತ್ತಾದಾಗ ವಾಹನದಲ್ಲಿದ್ದ ಉಗ್ರರನ್ನ ರಕ್ಷಣೆ ಮಾಡಿ ಪಕ್ಕದಲ್ಲಿದ್ದ ಸ್ಕೂಲ್ ಬಸ್ ಅನ್ನ ಮರೆತು ಬಿಟ್ರಂತೆ. ಮಿಲಿಟರಿ ವಾಹನದ ಪಕ್ಕದಲ್ಲೇ ಇದ್ದ ಸ್ಕೂಲ್ ಬಸ್ ಸ್ಫೋಟಗೊಂಡು ಸುಮಾರು 30ಕ್ಕೂ ಹೆಚ್ಚು ಮಕ್ಕಳು ಸತ್ತಿದ್ದಾರಂತೆ. ಇದನ್ನ ಪಾಕಿಸ್ತಾನ್ ಜಗತ್ತಿಗೆ ಗೊತ್ತಾಗದಂತೆ ನೋಡಿಕೊಂಡಿದೆ. ಘಟನೆ ನಡೆದು ವಾರದ ಬಳಿಕ ಇಷ್ಟು ವಿಡಿಯೋ ಹೊರಬಂದಿದೆ.
ಪಾಕ್ ಸೈನಿಕರಿಗೂ ಅಷ್ಟೇ, ಜನ ಮುಖ್ಯ ಅಲ್ಲ, ಮಕ್ಕಳು ಮುಖ್ಯ ಅಲ್ಲ, ಕೇವಲ ಉಗ್ರರು ಮಾತ್ರ ಮುಖ್ಯ. ಹೋಗೋ ಹಾಗಿಲ್ಲ. ಮಿಲಿಟರಿಯವರನ್ನ ಸಿಕ್ಕ ಸಿಕ್ಕ ಕಡೆ ಹೊಡೆಯುತ್ತಿರೋ ಬಲೂಚಿಸ್ತಾನ್ ಆರ್ಮಿ ತಮ್ಮದೇ ಸ್ವತಂತ್ರ ದೇಶ ಅಂತ ಘೋಷಿಸಿಕೊಂಡು ಬಿಟ್ಟಿದ್ದಾರೆ. ಅಫ್ಕೋರ್ಸ್ ಅದಕ್ಕೆ ಇನ್ನೂ ಯಾವುದೇ ಮಾನ್ಯತೆ ಸಿಕ್ಕಿಲ್ಲ. ಒನ್ಸ್ ಅಗೇನ್ ಬಲೂಚಿಸ್ತಾನದಲ್ಲಿರೋ 80%ಕ್ಕೂ ಹೆಚ್ಚು ಜನ ಮುಸ್ಲಿಮರೇ. ಇಲ್ಲೂ ಕೂಡ ಜನರ ಮೇಲೆ ಕ್ರೌರ್ಯ ಮೆರೆದೆ ಹಿಡಿತವನ್ನ ಕಳ್ಕೊಂಡಿರೋ ಪಾಕಿಸ್ತಾನ. ಕೆಜಿ ಬಟಾಣಿ 150 ರೂಪಾಯಿ, ಕೆಜಿ ಕ್ಯಾಪ್ಸಿಕಂ 400 ರೂಪಾಯಿ, ಕೆಜಿ ಶುಂಠಿ 700 ರೂಪಾಯಿ, ಕೆಜಿ ಬೆಳ್ಳುಳ್ಳಿ 800 ರೂಪಾಯಿ, ಕೆಜಿ ಹಾಗಲಕಾಯಿ 500 ರೂಪಾಯಿ, ಕೆಜಿ ಮೆಣಸಿನಕಾಯಿ 250 ರೂಪಾಯಿ. ಇದು ಪಾಕಿಸ್ತಾನದ ತರಕಾರಿ ಲೆಕ್ಕ. ಭಾರತದ 1 ರೂಪಾಯಿ ಪಾಕಿಸ್ತಾನದ 1 ರೂಪಾಯಿ ಪಾಕಿಸ್ತಾನದ 3.5 ರೂಪಾಯಿಗೆ ಸಮ. ಅಂದ್ರೆ ಭಾರತದ 100 ರೂಪಾಯಿಗೆ ಪಾಕಿಸ್ತಾನದ 350 ರೂಪಾಯಿ ಸಮ. ಅಂದ ಹಾಗೆ ಭಾರತ ಆಪರೇಷನ್ ಸಿಂಧೂರ ದಾಳಿ ಮಾಡಿತ್ತಲ್ಲ, ಅದಾದ ಮೇಲೆ ಪಾಕಿಸ್ತಾನದ ರೂಪಾಯಿಯ ಬೆಲೆ ಇನ್ನಷ್ಟು ಪಾತಾಳಕ್ಕೆ ಬಿದ್ದಿದೆ. ಜಸ್ಟ್ ಅಷ್ಟೇ ಅಂದ್ಕೋಬೇಡಿ, ಪಾಕಿಸ್ತಾನಕ್ಕೆ ಅಪರಿಚಿತ ಬಂದೂಕುದಾರಿ ಮತ್ತೆ ಮತ್ತೆ ಶಾಕ್ ಕೊಟ್ಟಿದ್ದಾನೆ.
ಅಪರಿಚಿತ ಬಂದೂಕುಧಾರಿ ಭಾರತಕ್ಕೆ ಬೇಕಾಗಿದ್ದ ಉಗ್ರರಿಗೆ ಗುಂಡಿಡ್ತಾ ಇದ್ರೆ, ಅತ್ತ ಅಫ್ಘಾನಿಸ್ತಾನದ ತಾಲಿಬಾನ್ ತನ್ನ ದೇಶದಿಂದ ಪಾಕಿಸ್ತಾನಕ್ಕೆ ಹೋಗೋ ನೀರಿಗೆ ಡ್ಯಾಮ್ ಕಟ್ಟೋಕೆ ಮುಂದಾಗಿದ್ದ. ಸೇಮ್ ಟು ಸೇಮ್ ಮೋದಿ ಸ್ಟೈಲೇ ಭಾರತದ ಹಾದಿಯಲ್ಲೇ ಹೊರಟಿದೆ ಅಫ್ಘಾನಿಸ್ತಾನ.
ಪಾಕಿಸ್ತಾನದ ಬುಡಕ್ಕೆ ಬೆಂಕಿ ಇಟ್ಟ ಅಫ್ಘಾನಿಸ್ತಾನ್. ಅಫ್ಘಾನಿಸ್ತಾನದಿಂದಲೂ ಪಾಕ್ ವಿರುದ್ಧ ಜಲಾಸ್ತ್ರ. ಭಾರತ ಪಾಕ್ ವಿರುದ್ಧ ಸಿಂಧೂ ನದಿ ಒಪ್ಪಂದ ರದ್ದು ಮಾಡಿ ಜೀಲಂ ಚೇನಾಬ್ ನದಿಗಳ ನೀರನ್ನ ಬಂದ್ ಮಾಡಿದೆ. ಇನ್ನೊಂದೆರಡು ವರ್ಷ ಕಳೆದು ಇನ್ನು 4 ಡ್ಯಾಮ್ ಅಸ್ತಿತ್ವಕ್ಕೆ ಬಂದ್ರೆ ಕಂಪ್ಲೀಟ್ ಬಂದ್ ಆಗುತ್ತೆ. ಈಗ ನೋಡಿದ್ರೆ ಇತ್ತ ಅಫ್ಘಾನಿಸ್ತಾನ್ ಕೂಡ ಜಲಾಸ್ತ್ರ ಪ್ರಯೋಗಕ್ಕೆ ಮುಂದಾಗಿದೆ.
ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನಕ್ಕೆ ಎರಡು ನದಿ ಹರಿಯುತ್ತವೆ. ಅದರಲ್ಲಿ ಒಂದು ಕಾಬೂಲ್, ಇನ್ನೊಂದು ಕುನಾರ್. ಈ ಎರಡು ನದಿಗಳಿಗೆ ಡ್ಯಾಮ್ ಕಟ್ಟೋಕೆ ಮುಂದಾಗಿದೆ ಅಫ್ಘಾನಿಸ್ತಾನ್. ಅದೇನಾದ್ರೂ ಜಾರಿಯಾದ್ರೆ ಪಾಕಿಸ್ತಾನ ಲಬೋ ಲಬೋ ಅಂತ ಬಾಯಿ ಬಡ್ಕೋಬೇಕು ಅಷ್ಟೇ. ಅಪರಿಚಿತ ಬಂದೂಕುದಾರಿಯ ಮತ್ತೊಂದು ಅಟ್ಯಾಕ್. 27 ಭಯೋತ್ಪಾದಕರನ್ನ ಹೊಡೆದ ನಂತರ 28ನೇ ಅಟ್ಯಾಕ್. ಮೊನ್ಮೊನ್ನೆ ತಾನೇ ಪಾಕಿಸ್ತಾನದಲ್ಲಿದ್ದ ಅಬು ಸಯಫುಲ್ಲಾ ಅನ್ನೋ ಬೆಂಗಳೂರು ಐಐಎಸ್ಸಿ ಸ್ಫೋಟದ ಕಿರಾತಕನನ್ನ ಅಪರಿಚಿತ ಬಂದೂಕುದಾರಿಗಳು ಗುಂಡಿಟ್ಟು ಹೊಡೆದಿದ್ರು. ಈಗ ಮತ್ತೊಬ್ಬ ಕ್ರಿಮಿ ಲಷ್ಕರ್ ಇ ತೈಬಾ ಉಗ್ರ ಸಂಘಟನೆಯ ಸಂಸ್ಥಾಪಕರಲ್ಲಿ ಒಬ್ಬನಾದ ಅಮೀರ್ ಹಮ್ಜಾ ಎದೆಗೆ ಬಂದೂಕುದಾರಿಗಳು ಗುಂಡು ಹೊಡೆದಿದ್ದಾರೆ. ಟಾರ್ಗೆಟ್ ಕಂಪ್ಲೀಟ್ ಆಗಿಲ್ಲ, ಯಾಕಂದ್ರೆ ಅಮೀರ್ ಹಮ್ಜಾ ಇನ್ನೂ ಸತ್ತಿಲ್ಲ. ಆದ್ರೆ ಬದುಕೋ ಬಗ್ಗೆ ಗ್ಯಾರಂಟಿ ಇಲ್ಲ. ಕಳೆದ 3 ವರ್ಷಗಳಲ್ಲಿ ಅಪರಿಚಿತ ಬಂದೂಕುದಾರಿಗಳ ಆಟಕ್ಕೆ ಪಾಕಿಸ್ತಾನದಲ್ಲಿ ಸತ್ತಿರೋ ಉಗ್ರರು ಒಂದು ಲೆಕ್ಕ ಆದ್ರೆ ಭಾರತದ ಮಿಲಿಟರಿ ಇಟ್ಟಿರೋ ಟಾರ್ಗೆಟ್ಟೇ ಬೇರೆ. ಇಡೀ ಪಾಕಿಸ್ತಾನ ಅಂದ್ರೆ ಕಂಪ್ಲೀಟ್ ಪಾಕಿಸ್ತಾನ ಭಾರತದ ಮಿಲಿಟರಿ ರೇಂಜ್ನಲ್ಲಿದೆ. ಮನಸ್ಸು ಮಾಡಿದ್ರೆ ಎಸ್ ಅಂದ್ರೆ ಪಾಕಿಸ್ತಾನದ ಅಷ್ಟು ನಗರಗಳಿಗೆ ಮಿಸೈಲ್ ಉಡಾಯಿಸುತ್ತೇವೆ ಎಂದು ಎಚ್ಚರಿಕೆ ಕೊಟ್ಟಿದೆ Bharat. Operation Sindoor still on.
Operation Sindoor still on. ನಮ್ಮ ಆರ್ಮಿಯವರ ಪಾಲಿಸಿ ತುಂಬಾ ಸಿಂಪಲ್. ನೀವು ಗುಂಡು ಹೊಡೆದ್ರೆ ನಾವು ಬೆಂಡೆಟ್ಟಿ ಹೊಡಿತೀವಿ ಅಷ್ಟೇ. ಪಾಕಿಸ್ತಾನದವರಿಗೆ ಹೊಡೆಸ್ಕೊಂಡಾಗಲೆಲ್ಲ ಪದೇ ಪದೇ ಅನಿಸುತ್ತೆ ಇದೆಲ್ಲ ಬೇಕಿತ್ತಾ ಅಂತ. ಆದರೆ ಅದು ನಾಯಿ ಬಾಲ ನೆಟ್ಟಗಾಗಲ್ಲ. ಇದು ಗ್ಯಾರಂಟಿ ವಿಶೇಷ. ನೀವು ನೋಡ್ತಾ ಇದ್ದೀರಾ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.